ಕಳೆದ ಹಲವಾರು ಬಾರಿ ನಗರಸಭೆಯಲ್ಲಿ ಏನು ವಾರ್ಡ್ ನಂಬರ್ 26, 27, 28, 30 ಪಟಾಲಮ್ಮ ಅರಣ್ಯ ಪ್ರದೇಶ ಅಂತ ನಮೂದಾಗಿದೆ. ಪಾಣಿಯಲ್ಲಿ ಇವತ್ತು ಸಹ ಅರಣ್ಯ ಪ್ರದೇಶ ಅಂತ ಬರ್ತಾ ಇದೆ. ಆ ಭಾಗದಲ್ಲಿ ಅತಿ ಹೆಚ್ಚು ಅಲ್ಪಸಂಖ್ಯಾತರು, ದಲಿತರು ಮತ್ತು ಹಿಂದುಳಿದ ವರ್ಗದಂತ ಇರ್ತಕ್ಕಂಥ ಜನ. ಇವರು ಬಡವರ ಪರವಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ಬಡವರ ಪರವಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಬೊಬ್ಬೆಯನ್ನು ಹೊಡಿತಾರೆ. ಆದರೆ ಇವತ್ತು ಆ ಅರಣ್ಯ ಪ್ರದೇಶವನ್ನು ಸರ್ಕಾರ ಮಟ್ಟದಲ್ಲಿ ತೆರವುಗೊಳಿಸಿ ಅಲ್ಲಿರ್ತಕ್ಕಂಥವ್ರಿಗೆ ಈ ಖಾತೆ ಮತ್ತು ಖಾತೆಗಳನ್ನು ಮಾಡಿಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ನಾವು ನಗರಸಭೆಯಲ್ಲಿ 3-4 ಸಭೆಗಳಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಸಹ ಚರ್ಚೆ ಆಯಿತು. ಇವರು ಬಡವ್ರ ಪರವಾಗಿ ಕೆಲಸ ಮಾಡೋ ಹಂಗಿದ್ದಿದ್ರೆ ಮೊನ್ನೆ 26 ಎಕರೆ ಜಮೀನು ಏನು ಅರಣ್ಯ ಪ್ರದೇಶವನ್ನು ತೆರವುಗೊಳಿಸಿ ಇದನ್ನು ನಮ್ಗೆ 26 ಎಕರೆ ಜಮೀನು ಮಾಡಿಕೊಡ್ಬೇಕು ಅಂತ ಹೇಳಿದ್ರಲ್ಲ, ಅಲ್ಲಿ 2,500 3,000 ಮನೆಗಳಿದೆ ಅಲ್ವಾ? ಅರಣ್ಯ ಪಟಾಲಮ್ಮ ಅರಣ್ಯ ಪ್ರದೇಶ ಅನ್ನುವಂಥ ಪಾಣಿ ಬರ್ತಾ ಇದೆಯಲ್ಲ, ಅದನ್ನು ತೆರವುಗೊಳಿಸ್ಬೇಕನ್ನುವಂಥ ಪರಿಜ್ಞಾನ ಇವ್ರಿಗಿರಲಿಲ್ಲ. ಬರೀ ಇವ್ರ ಕುಟುಂಬಕ್ಕೆ ಅನುಕೂಲ ಆಗ್ತದಂತೇಳಿ ಆ 26 ಎಕರೆಯನ್ನು ತೆರವುಗೊಳಿಸ್ಬೇಕು ಅಂತ ಬಂದರು. ಅಲ್ಲಿ ಒಂದು 2,500 ಮನೆ ಕಟ್ಕೊಂಡಿರ್ತಕ್ಕಂಥವ್ರು 25 ವರ್ಷ 30 ವರ್ಷಗಳಿಂದ ಅಲ್ಲಿ ಅವರು ಜೀವನ ಮಾಡ್ತಾ ಇರ್ತಕ್ಕಂಥ ಅಲ್ಲಿ ತೆರವುಗೊಳಿಸ್ಬೇಕನ್ನುವಂಥದ್ದು ಆಗಲಿಲ್ಲ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಪತ್ರಕರ್ತರು ಕೇಳ್ತಾ ಇದ್ರು, ಕೆಲವು ವಾರ್ಡ್ಗಳಿಗೆ ಹೆಚ್ಚಿನ ಅನುದಾನ ಬರ್ತಾ ಇದೆ ಅದು ಅಂತ. ಏನು ಇವತ್ತು ವಿಶೇಷ ಅನುದಾನದಲ್ಲಿ 12 ಕೋಟಿ ವೆಚ್ಚದಲ್ಲಿ ಅಲ್ಪಸಂಖ್ಯಾತರ ಇಲಾಖೆಯಿಂದ ತಗೊಂಡು ಬಂದಿದ್ದಾರೆ. ಇವರ ಅಭಿವೃದ್ಧಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಮಾನ್ಯ ಸಚಿವರಿಗೇನಾದರೂ ಪ್ರಾಮಾಣಿಕನು ನಾನು ಅದು ಇದು ಅಂತ ಹೇಳ್ತಾ ಇದ್ರಲ್ಲ, ನೀವು 10 ನಿಮಿಷ ನಮ್ಮ ಜೊತೆಯಲ್ಲಿ ಬನ್ನಿ ಸಚಿವರೇ. ರೋಡ್ ಮೇಲೆ, ರಸ್ತೆ ಮೇಲೆ ರಸ್ತೆ ಹಾಕಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಇದೆ ಅಂತ ಹೇಳಿದ್ರೆ ಇವ್ರ ಏಜೆಂಟ್ಗಳಿಗೆ. ಚೆನ್ನಾಗಿರ್ತಕ್ಕಂಥ ರಸ್ತೆ ಮೇಲೆ ಕನಿಷ್ಠ ರಸ್ತೆ ಹಾಕ್ಬೇಕಾದ್ರೆ ಇರೋವಂಥ ರಸ್ತೆಯನ್ನು ತೆರವುಗೊಳಿಸಿ ಅದನ್ನು ಇದನ್ನ ಮಾಡಿ ಆಸ್ಫಾಲ್ಟ್ ಮಾಡಿ ಅದಾದ ಮೇಲೆ ರಸ್ತೆ ಹಾಕ್ಬೇಕನ್ನುವಂಥ ಪರಿಜ್ಞಾನ ಇಲ್ಲದೆ ಇರ್ತಕ್ಕಂಥ ಬ್ರೋಕರ್ಗಳನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಇದೆ ಅಂತ ಹೇಳಿದ್ರೆ ಅವ್ರಿಗೆ. ಇವ್ರಿಗೆ ವಿಶೇಷವಾದಂಥ ಅಲ್ಪಸಂಖ್ಯಾತರ ಮೇಲೆ ಇದಿದೆಯಲ್ವಾ? ಒಂದು ರಸ್ತೆ ಹಾಕ್ಬೇಕಾದ್ರೆ ಮೋರಿ ಹಾಕಬೇಕು, ಒಂದು ರಸ್ತೆ ಹಾಕ್ಬೇಕಾದ್ರೆ ಪೈಪ್ಲೈನ್ ಹಾಕಬೇಕು ಅನ್ನುವಂಥ ಪರಿಜ್ಞಾನನೂ ಇಲ್ದಿರ ಬರೀ ರಸ್ತೆ ಹಾಕೊಂಡು ಹೋಗ್ಬಿಡೋದು. ಚೆನ್ನಾಗಿರುವಂಥ ರಸ್ತೆ ಮೇಲೇ ಕೇವಲ JCBಯನ್ನು ತಗೊಂಡು ಬಂದು ಗೀಚ್ಬಿಟ್ಟು ಅದ್ರ ಮೇಲೇ ರಸ್ತೆ ಹಾಕಿರ್ತಕ್ಕಂಥದ್ದು ಇವರ ಅಭಿವೃದ್ಧಿ. ಮಾನ್ಯ ನಮ್ಮ ಕಳೆದ ಒಂದು 6 ತಿಂಗಳು 7 ತಿಂಗಳ ಹಿಂದ್ಗಡೆ ನಮ್ಮ ನವೀನ್ ಕೃಷ್ಣ ಅವರು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಇದೇ ಝಾನ್ಸಿ ಮೈದಾನವನ್ನು ಪರ್ಮಿಷನ್ ಕೇಳ್ತಾರೆ. ಅದೇನು ಅಂತ ಹೇಳಿದ್ರೆ, ಅಂಬೇಡ್ಕರ್ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಬೇಕು, ಆ ಇದಕ್ಕೆ ನಿಮ್ಮ ಸಹಕಾರ ಬೇಕು ಅಂತ ಹೇಳಿದಾಗ ಇದೇ ಸಚಿವರು, ಆಯ್ತಪ್ಪ ಒಳ್ಳೆ ಕೆಲಸ ಮಾಡ್ತಾ ಇದೀಯಾ, ನಿನಗೆ ನಮ್ಮ ಕಡೆಯಿಂದ ಅಭಿನಂದನೆಗಳಿರ್ತದೆ, ಮಾಡ್ರಿ ಸರ್, ಝಾನ್ಸಿ ಮೈದಾನ ನಮಗೆ ಕೊಡಿಸ್ಬೇಕು ಅಂತ ಹೇಳಿದಾಗ ಅವರು ಏನು ಕಾರ್ಯಕ್ರಮ ಮಾಡ್ತೀಯಾ, ಯಾವ ರೀತಿ ಕಾರ್ಯಕ್ರಮ ಮಾಡ್ತಾ ಅಂದರೆ, ನಮ್ಮ ನೆರೆಯ ಪ್ರದೇಶ ಪಕ್ಕದ ರಾಜ್ಯದ ಪವನ್ ಕಲ್ಯಾಣ್ ಅವ್ರನ್ನ ಕರೆಸಿ ಆ ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳಿದಾಗ ಈತನಿಗೆ ಮೈ ಮೇಲೆ ದೇವರು ಬಂದಂಗೆ ಎದ್ದು ಕುಣಿತೀನೋ ಬೀಳು ಕುಣಿತೀನೋ ಅನ್ನೋ ರೀತಿಯಲ್ಲಿ ನಾನಿರೋವರೆಗೂ ಬೇರೆ, ಆವಾಗಲೇ ನಮ್ಮ ಮಾಜಿ ಶಾಸಕರು ಹೇಳ್ತಾ ಇದ್ರು, ನಾನಿರೋವರೆಗೂ ಈ ಕ್ಷೇತ್ರಕ್ಕೆ ಯಾರನ್ನೂ ಅಜ್ಜೆ ಇಡಿಸಲ್ಲ ಅಂತ. ಅದೇ ರೀತಿಯಲ್ಲಿ ಪವನ್ ಕಲ್ಯಾಣ್ ಕರೆಸೋದಕ್ಕೆ ವಿರೋಧ ಮಾಡಿ ಝಾನ್ಸಿ ಮೈದಾನವನ್ನು ಪರ್ಮಿಷನ್ ಕೊಡ್ತೀರಾ, ಯಾಕೆಂದರೆ ಇವ್ರ ಆಸ್ತಿ ಅದು ಝಾನ್ಸಿ ಮೈದಾನ, ಕೊಡಿಸ್ಲಿಲ್ಲ. ಹಾಗಾಗಿ ಇವತ್ತು ಖಾಸಗಿ ಜಾಗದಲ್ಲಿ ಅದೇ ಪವನ್ ಕಲ್ಯಾಣ್ ಅವರು 6ನೇ ತಾರೀಕು ಬರ್ತಾ ಇದ್ದಾರೆ, ನಿಮ್ಮ ಕೈಯಲ್ಲಿ ನಿಲ್ಸೋಕ್ಕಾಗ್ತದ ಸುಧಾಕರ್ ಅವರೇ? ಇದು ಯಾವತ್ತು ನಿಮ್ಗೆ ಅಧಿಕಾರ ಇದ್ದಾಗ ಯಾರಾದರೂ ಒಂದು ಸಂಘ ಸಮಸ್ಯೆಗಳಿಂದ ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಅವ್ರಿಗೆ ಎನ್ಕರೇಜ್ ಮಾಡುವಂಥ ಕೆಲಸ ಆಗಬೇಕು. ಇವ್ರಿಗೇನು ಅಂತ ಹೇಳಿದ್ರೆ 75-80 ವರ್ಷದಿಂದ ಈ ಕ್ಷೇತ್ರವನ್ನು ನಾವು ಗುತ್ತಿಗೆಗೆ ತಗೊಂಡಿದ್ದೀವಿ. ಪವನ್ ಕಲ್ಯಾಣು ಬರೋ ಹಂಗಿಲ್ಲ, JK Krishnareddy ಬರೋ ಹಂಗಿಲ್ಲ. ಮೊನ್ನೆ ಹೇಳ್ತಾ ಇದ್ರು ನಮ್ಮ ಚಿಕ್ಕಬಳ್ಳಾಪುರ ಸಂಸದರ ಬಗ್ಗೆ, ರಾತ್ರಿ ಹೊತ್ತು ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ರಾತ್ರಿ ಹೊತ್ತು ಫೈಲ್ಗಳು ಸೈನ್ ಆಗ್ತಾ ಇದ್ದಾರೆ ಅಂದರೆ, ಅವ್ರು ರಾತ್ರಿ ಹೊತ್ತು ಸೈನ್ಗಳು ಹಾಕ್ಸ್ಕೊಳ್ತಾ ಇರ್ತಕ್ಕಂಥದ್ದು, ಅವ್ರು ರಾತ್ರಿ ಹೋಗಿ ಸೈನ್ ಹಾಕ್ಸ್ಕೊತಾ ಇದ್ರಲ್ಲ, ಅವ್ರನ್ನ ಫಾಲೋ ಅಪ್ ಮಾಡುವಂಥ ಕೆಲಸ ನೀವು ಅವ್ರಿಗಿಂತ ರಾತ್ರಿ ಹೊತ್ತು ಕೆಲಸಗಳು ಮಾಡುವಂಥದ್ದನ್ನು ಕಲ್ತಿದ್ರೇ ಅವ್ರು ರಾತ್ರಿ ಹೊತ್ತು ಎಲ್ಲೆಲ್ಲಿ ಹೋಗ್ತಾರೆ ಎಲ್ಲೆಲ್ಲಿ ಬರ್ತಾರೆ ಅನ್ನುವಂಥದ್ದನ್ನು. ಈ ಪದ ಬಳಕೆಗಳು ಇವ್ರಿಗೆ ಮುಂಚಾಮಿಯವರು ಮಾಜಿ ಸಂಸದರು ಈ ಕ್ಷೇತ್ರಕ್ಕೆ ಬರಬಾರ್ದು, ಈಗಿನ ಸಂಸದರು ಚಿಕ್ಕಬಳ್ಳಾಪುರ ಸಂಸದರು ಈ ಕ್ಷೇತ್ರಕ್ಕೆ ಬರಬಾರ್ದು. ಮಲ್ಲೇಶ್ ಬಾಬು ಅವ್ರು ಬಂದರೆ ಅವ್ರನ್ನ ಹೊಗಳೋದು, ಇವ್ರ ಕುಟುಂಬಕ್ಕೂ ನಮ್ಮ ಕುಟುಂಬಕ್ಕೆ ತುಂಬ ಅಧಿಕಾರ ಯಾರಿಗಿದೆ, ಅಧಿಕಾರಿ ಯಾರಿದ್ದಾರೆ, ಅವ್ರ ಕೈಯಲ್ಲಿ ಕೆಲಸ ಮಾಡಿಸ್ಕೋಬೇಕಾದ್ರೆ ಅವಳನ್ನ ಹೊಗಳೋದು. ಯಾರು ಇವ್ರಿದ್ರೆ ಈಗ ಈ ಚಿಂತಾಮಣಿಯಲ್ಲಿ ಇವ್ರು ಶಾಸಕರಾಗಬೇಕಾದ್ರೆ ಮುನ್ಶಾಮಿಯವರು ಕಾರಣ. ನಗರಸಭೆ ಇವ್ರಿಗೆ ಅಧಿಕಾರ ಬರದೇ ಇದ್ದಿದ್ರೆ ಇವ್ರು ಶಾಸಕರಾಗಕ್ಕಾಗ್ತಾ ಇತ್ತಾ? ಆವತ್ತು ಅವ್ರು ಓಟ್ ಬೇಕಾಗಿತ್ತು. ಅದೇ ಅವ್ರ ಹಿಂಬಾಲಕರ ಕೈಯಲ್ಲಿ ಸೋಷಿಯಲ್ ಮೀಡಿಯಲ್ಲಿ ತಾವೆಲ್ಲರೂ ಗಮನಿಸಿದ್ದೀರ, ಒಬ್ಬ ಸಂಸದರನ್ನು ಯಾವ ರೀತಿ ಮಾತಾಡ್ತಾರೆ ಅಂತ ಹೇಳಿದ್ರೆ, ಸಂಸದರು ನಾಯಿ, ಇವನು ಕಿತ್ತೋಗಿರೋನು, ಇನ್ನು ಇನ್ನೊಬ್ಬರು ಅಂದರೆ ಯಾವ ಯಾವ ಸಮಾಜಗಳ ಮೇಲೆ ಯಾವ ಯಾವ ಸಮಾಜದವ್ರನ್ನ ಎತ್ಕಟ್ಟಬೇಕು ಅನ್ನುವಂಥದ್ದು ಇವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ಈ ಕ್ಷೇತ್ರಕ್ಕೆ ಯಾರೂ ಅಜ್ಜೆ ಇಡಬಾರ್ದು, ಪವನ್ ಕಲ್ಯಾಣು ಇಡಬಾರ್ದು, ಮಾಜಿ ಸಂಸದರಾದಂಥ ಮುನ್ಶಾಮಿ ಅವರು ಬರಬಾರ್ದು, ಇಲ್ಲಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಸಂಸದರು ಅವರೂ ಬರಬಾರ್ದು. ಬಂದ ತಕ್ಷಣನೇ ಇವರಿಗೆ ಏನಾಗೋಗ್ತದೆ ಅಂದರೆ ಮೈ ಮೇಲೆ ದೇವರು ಬಂದುಬಿಡ್ತದೆ. ಯಾರೋ ಬಂದು ಇಲ್ಲೇನೋ ಮಾತಾಡೋದು ಅಂದರೆ ಇವ್ರು 80 ವರ್ಷದಿಂದ ಲೀಸ್ಗೆ ಹಾಕ್ಕೊಂಡಂಗೆ ಇವರ ಒಂದು ವೃತ್ತಿ. ಹಾಗಾಗಿ ಇದನ್ನು ಬಿಡಬೇಕು. ಪ್ರಜಾಪ್ರಭುತ್ವದಲ್ಲಿ ನೀವು ಇವತ್ತು ಹೋಗಿ ಚಿಕ್ಕಬಳ್ಳಾಪುರದಲ್ಲಿ ಹೋಗಿ ಸಚಿವರಿದ್ದೀರ, ಅಲ್ಲಿ ಕಾರ್ಯಕ್ರಮಗಳು ಮತ್ತು ಇನ್ನೊಂದಕ್ಕೆ ಹೋದಾಗ ಸಂಸದರು ಅದೇ ರೀತಿಯಲ್ಲಿ ಮಾತಾಡಿದ್ರೆ ನಿಮ್ಗೆ ಗೌರವ ಇರ್ತದ? ಯಾರು ಎಲ್ಲಿ ಬೇಕಾದರೂ ಹೋಗಿ ಕೆಲಸ ಮಾಡ್ಬೋದು. ಅವ್ರ ಪಕ್ಷದ BJP ಪಕ್ಷದಿಂದ ರಕ್ತದಾನ ಶಿಬಿರನೋ ಅಥವಾ ಇನ್ನೊಂದು ಕ್ಯಾಂಪೋ ಏನೋ ಮಾಡಿ ಬಂದಾಗ ಅವ್ರ ಕಾರ್ಯಕರ್ತರನ್ನು ಮಾತಾಡುವಂಥದ್ದು ನಿಟ್ಟಿನಲ್ಲಿ ಏನು ಮಾತಾಡ್ತಾರೆ, ಅವ್ರ ಮೇಲೆ ಈ ರೀತಿ ಇಲ್ಲ ಸಲ್ಲದ ಆರೋಪಗಳು. ನಿಮ್ಗೆ ಅಷ್ಟೇನಾದರೂ ಇದ್ದರೆ ಅವ್ರು ಮಾಡಿರ್ತಕ್ಕಂಥ 2.5 ವರ್ಷದಿಂದ ನೀವು ಇದೇ ಹೇಳ್ತಾ ಇರೋದು, ನನ್ನ ಹತ್ರ ಎಲ್ಲ ದಾಖಲೆ ಇದೆ, ಅವ್ರು ರಾತ್ರಿ ಕೆಲಸ ಮಾಡಿರೋದು ಯಾವುದು, ಬೆಳಿಗ್ಗೆ ಕೆಲಸ ಮಾಡಿರೋದು ಯಾವುದು ಅಂತ ಬಿಚ್ಚಿಡ್ರಿ, ಬನ್ನಿರಿ ಓಪನ್ ಆಗಿ. ಅದಾಗಲ್ಲ. ಗಾಳಿಯಲ್ಲಿ ಗುಂಡೋಡಿಯೋರು ಯಾರು ಅಂತ ಹೇಳಿದ್ರೆ ನೀವೇ. ನಿಮ್ಮ ಹತ್ರ ಎಲ್ಲ ದಾಖಲೆ ಇದೆಯಲ್ಲ, ಬಿಡ್ರಿ ಅದನ್ನು. ಅವ್ರು ಯಾರ್ಯಾರು ಯಾರ್ಯಾರು ಎಲ್ಲೆಲ್ಲಿ ಮನೆಗೆ ಹೋಗಿದ್ರು, ಯಾರ್ಯಾರು ಏನೇನು ಮಾಡಿದ್ರು ಅದನ್ನೆಲ್ಲ ಬಿಚ್ಚಿಡ್ಬೇಕಲ್ಲ ನೀವು. ಹಾಗಾಗಿ ಈ ರೀತಿಯೆಲ್ಲ ಮಾತಾಡೋದು ಶೋಭೆ ತರಲ್ಲ ನಿಮಗೆ. ಹಾಗಾಗಿ ಇದನ್ನು ಇದು ಮಾಡ್ಕೋಬೇಕು. ಮತ್ತು ಇವತ್ತೇನು ನೀವು 26 ಎಕರೆಗೆ ಅರಣ್ಯ ಪ್ರದೇಶವನ್ನು ಬಿಟ್ಟು ಇದು ಮಾಡಿದ್ದೀರ, ಅದೇ ರೀತಿಯಲ್ಲಿನೂ ಪಟ್ಟಣಮ್ಮ ಅರಣ್ಯ ಪ್ರದೇಶವನ್ನು ಸಹ ಕ್ಯಾಬಿನೆಟಲ್ಲಿ ತಗೊಂಡೋಗಿ ಆ ಏನು 2,500 ಮನೆಗಳಿದೆ ಅಲ್ಲಿ ಈ ಖಾತೆ ಮತ್ತು ಈ ಸತ್ತುಗಳು ಮತ್ತು ಹಕ್ಕುಪತ್ರ ಕೊಡಲಿಕ್ಕೆ ಅಧಿಕಾರಿಗಳು ಹಿಂಜರಿಕೆ ಮಾಡ್ತಾ ಇದ್ದಾರೆ. ಇದನ್ನೂ ಸಹ ಎತ್ಕೊಂಡು ಹೋಗಿ ಕ್ಯಾಬಿನೆಟಲ್ಲಿ ಇಟ್ಟು ಆ 36 ಎಕರೆ ಜಮೀನು ಏನಿದೆಯೋ ಅದನ್ನೂ ಸಹ ಅರಣ್ಯ ಪ್ರದೇಶದಿಂದ ತೆಗೆಸಿ ಆ 2,500 ಮನೆಗಳಿಗೆ ಜನಕ್ಕೆ ನೀವು ಒಳ್ಳೇದು ಮಾಡುವಂಥ ಕೆಲಸವನ್ನು ಮಾಡಬೇಕು.